ರಾಜ್ಯಾಧ್ಯಕ್ಷರಿಗೆ.
ಈ ದಿನ ಕರ್ನಾಟಕ ಜನಪರ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ದೇವರಾಜ್ ಅವರಿಗೆ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಎಲ್ಲ ಇಷ್ಟೋ ತನಕ ಏನು ವೆಯ್ಟ್ ಮಾಡ್ತಾ ಇದ್ವಿ ನಾವು, ನಮ್ಮ ಮೇಡಮ್ ಅವರು ಅವರು ಬಂದಿದ್ದಾರೆ. ಅವರಿಗೂ ನಮ್ಮ ಪತ್ರಕರ್ತರ ವತಿಯಿಂದ, ಇಲ್ಲ ಮೇಡಮ್, ನಮ್ಮ ಪತ್ರಕರ್ತರ ಮತ್ತು ನಮ್ಮ ಸಂಘಟನೆ ವತಿಯಿಂದ ಅವರಿಗೂ ಒಂದು ಸನ್ಮಾನವನ್ನು ಮಾಡ್ತೀವಿ. ಬರ್ರಿ ದೇವೇಂದ್ರಪ್ಪ ಸರ್, ಹಾಕ್ತಾರೆ ಅವರೇ. ಹಾಕಿ ಹಾಕಿ ಸರ್. ಕೈ ಕೊಡಿ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಸಭೆ ಮಾಡಿದ್ವಿ, ಜನಪರ ಹೋರಾಟಗಾರರ ರಾಜ್ಯಾಧ್ಯಕ್ಷರು ಮತ್ತು ಇಡೀ ಟೀಮ್, ಪತ್ರಕರ್ತರು ಮತ್ತು ಯೂಟ್ಯೂಬ್ ಚಾನಲ್ ಮಾಲೀಕರು ಎಲ್ಲರೂ ಸೇರಿ ಸಭೆ ಮಾಡಿ, ಸಭೆಯಲ್ಲಿ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಶೇರ್ ಮಾಡಿಕೊಂಡಾಗ ತುಂಬ ಖುಷಿ ಆಯಿತು ನನಗೆ. ನಿಮ್ಮೆಲ್ಲರನ್ನೂ ಭೇಟಿ ಮಾಡಿದ ಕ್ಷಣ, ನಿಮ್ಮ ಜೊತೆ ಇದ್ದ ಕ್ಷಣ ನನಗೆ ತುಂಬ ಖುಷಿ ಕೊಡ್ತು. ನಾ ಇನ್ನೂ ಸ್ವಲ್ಪ ಜಲ್ದಿ ಹೋಗಬೇಕಿತ್ತು ಅಂತ ಅನ್ನಿಸ್ತು. ನಾನು ಬರೋದು ಲೇಟ್ ಆಗಿರೋದ್ರಿಂದ ಕ್ಷಮೆ ಇರಲಿ ನಿಮ್ಮೆಲ್ಲರ ಹತ್ರ. ನಾನು ಮತ್ತೊಂದು ಸಲ ಕ್ಷಮೆ ಕೇಳ್ತೀನಿ. ದಯಮಾಡಿ ಇದು ತಿಂಗ್ಳಿಗೆ ಒಂದು ಸರಿ, ಒಂದೂವರೆ ತಿಂಗ್ಳಿಗೆ ಒಂದು ಸರಿ ನಾವು ಸಭೆ ಮಾಡ್ತಾ ಇರಬೇಕು. ಯಾಕಂದರೆ ನಾವು ಸಣ್ಣ ಪತ್ರಕರ್ತರು ಇರೋದ್ರಿಂದ ನಮ್ಮ ಮೇಲೆ ಅನೇಕ ದಾಳಿಗಳು ಆಗ್ತವೆ, ನೈಜ ಸುದ್ದಿಗಳನ್ನು ನಾವು ಮಾಡಲಿಕ್ಕೆ ತುಂಬ ತೊಂದರೆಗಳು ಆಗ್ತವೆ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಮತ್ತೊಂದು ಸರಿ ಹೃದಯ ತುಂಬ ಧನ್ಯವಾದ ಹೇಳುತ್ತೇನೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ.
ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.